Mysore ನಗರದ ನಜರಾಬಾದ್ನ ರಾಮ್ಸನ್ಸ್ ಸಂಸ್ಥೆಯಲ್ಲಿ Dasara ಅಂಗವಾಗಿ ಆಯೋಜಿಸಿರುವ ಬೊಂಬೆ ಮನೆ ಆಕರ್ಷಿಸುತ್ತಿದೆ. ಗುರುವಾರದಿಂದ ಶುರುವಾಗಿರುವ 21ನೇ ಅವತರಣಿಕೆಯ ಪ್ರದರ್ಶನವು ವರ್ಷವಿಡೀ ನಡೆಯಲಿದೆ. ಸುರಪುರ ಸಂಸ್ಥಾನದ ರಾಜವಂಶಸ್ಥ ರಾಜ ಕೃಷ್ಣಪ್ಪ ನಾಯಕ್ ಅವರ ರಾಮ್ಸನ್ಸ್ ಬೊಂಬೆ ಮನೆಯನ್ನು ಉದ್ಘಾಟಿಸಿದರು. ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಸಂಸ್ಥಾಪಕ ಡಾಕ್ಟರ್ ಹೆಲನ್ ಫಿಲೋ ಹಾಗೂ ಸಹ ಸಂಸ್ಥಾಪಕ ಸ್ವೆಬಾನ್ ಪಾನ್ ಬೋಕ್ ಸಾಲೋನ್ಸ್ ಪ್ರದರ್ಶನದ ವಿಶೇಷ ಅಂಕಣಗಳನ್ನು ಅನಾವರಣಗೊಳಿಸಿದರು. ರಾಮ್ಸನ್ಸ್ ಸಂಸ್ಥೆ ಈ ಪ್ರದರ್ಶನವನ್ನು 20 ವರ್ಷದಿಂದ ಆಯೋಜಿಸಿಕೊಂಡು ಬಂದಿದೆ. ಈ ಪರಂಪರೆ ಈ ಬಾರಿಯೂ ಮುಂದುವರೆದಿದೆ. ದೇಶದ ಮೂಲೆ ಮೂಲೆಗಳಿಂದ ಬೊಂಬೆಗಳನ್ನು ಆಯ್ದು ತಂದು ಇಲ್ಲಿ ಒಂದೇ ಸೂರಿನಡಿ ಪ್ರದರ್ಶಿಸಲಾಗ್ತದೆ. ಭಾರತದ 10 ಹಲವು ಪ್ರಾಂತ್ಯಗಳ ಸಾವಿರಾರು ಬೊಂಬೆಗಳನ್ನು ನೋಡಿದ ಗೊಂಬೆ ಪ್ರಿಯರು ಮೂಕಸ್ಮಿತಗೊಳಿಸುತ್ತಿದ್ದಾರೆ. ಹನುಮದ್ ವಿಲಾಸ್ ಈ ಸಲದ ವಿಶೇಷ ರಾಮನಾಮ ಜಪದ ಮೂರ್ತಿವೆತ್ತಂತಿರುವ ಹನುಮಂತ ವಿವಿಧ ಬೊಂಬೆ ಬಿಂಬಗಳ ವಿಶಿಷ್ಟ ಅಂಗಣವೇ ಇದಾಗಿದ್ದು, ಇದರ ಜನತೆಗೆ Mysore ಚಿತ್ರಪಟಗಳಿಂದ ಪ್ರೇರಿತವಾಗಿ ಹೊಸದಾಗಿ ರಚಿಸಲ್ಪಟ್ಟಿರುವ ಗಾಯತ್ರಿ, ಮೀನಾಕ್ಷಿ, ಕಾಮಾಕ್ಷಿ, ಇಂದ್ರಾಕ್ಷಿ ಮತ್ತು ವಿಶಾಲಾಕ್ಷಿಯರು ಬೊಂಬೆಗಳು ಇಲ್ಲಿವೆ. Mysore Dasara ಹಬ್ಬದಿಂದ ಮಹಾರಾಣಿಯವರಿಂದ ಮಹಾರಾಜರ ಪಾದಪೂಜೆ, ಸರಸ್ವತಿಯ ಪೂಜೆ, ಆಯುಧ ಪೂಜೆ, ವಾಹನ ಪೂಜೆ ಮತ್ತು ಶಮಿ ಪೂಜೆಯ ಬೊಂಬೆ ದೃಷ್ಟಿಗಳು ಗಮನ ಸೆಳೆಯುತ್ತಿವೆ. Karnataka, Mysore, ಚನ್ನಪಟ್ಟಣ, ಕಿನ್ನಾಳ, ತಮಿಳುನಾಡು, ತಂಜಾವೂರು, ಮದುರೈ, ಕಡಲೂರು, ಪುದುಕೋಟೆ, ಕಾಂಚೀಪುರಂ, ಆಂಧ್ರಪ್ರದೇಶ, ಕೊಂಡಪಲ್ಲಿ, ಎಟ್ರಿಕೊಪ್ಪ, ತೆಲಂಗಾಣ, ನಿರ್ಮಲ್, ಪುದುಚೇರಿ, ರಾಜಸ್ಥಾನ, ಜೈಪುರ್, ಜೋಧ್ಪುರ್, ಗುಜರಾತ್, ಉತ್ತರ ಪ್ರದೇಶ, ಅಲಿಗಢ, ವಾರಣಾಸಿ, ಸಾರನಾಥ್, ಪಶ್ಚಿಮ ಬಂಗಾಳದ ಕೃಷ್ಣನಗರ್, ಬಾಂಕೂಡ, ಕೋಲ್ಕತ್ತಾ, ಮಹಾರಾಷ್ಟ್ರ, ಕೊಲ್ಲಾಪುರ್, ಒಡಿಶಾ ಮತ್ತು ಕೇರಳ ಸೇರಿದಂತೆ 12 ರಾಜ್ಯಗಳಿಂದ ತಂದಿರುವ ಸಾವಿರಾರು ಗೊಂಬೆಗಳು, ಗೊಂಬೆ ಪರಿಕರಗಳು ಗೊಂಬೆ ಪ್ರಿಯರ ಮನಸೂರೆಗೊಳಿಸುತ್ತಿವೆ. Mysore ರಾಮ್ಸನ್ಸ್ ಸಂಸ್ಥೆಯಲ್ಲಿ ಆಯೋಜಿಸಿರುವ ಬೊಂಬೆ ಮನೆ ಕಾರ್ಯಕ್ರಮಕ್ಕೆ ಗುರುವಾರ ಸಂಜೆ ಚಾಲನೆ ದೊರೆಯಿತು. ರಾಜಕೃಷ್ಣಪ್ಪ ನಾಯಕ್, ಡಾಕ್ಟರ್ ಹೆಲನ್ ಫಿಲೋಸೆಫಾನ್ ಬೋಕ್ ಸಾಲೋನ್ಸ್ ಇನ್ನಿತರರಿದ್ದರು. ಈ ಭಾಗಿಯಾಗಿ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಿದರು. ಜಿಲ್ಲಾ ವರದಿಗಾರರು ಸಂತೋಷ್ ಭೂಮಶೆಟ್ಟಿ.